ನೀವು ಈ ಕ್ಷೇತ್ರದಲ್ಲಿ ಇರುವಂತ ಜನ ಆಯ್ತು ಎರಡು ಬಾರಿ ಆಯ್ತು ತೀರ್ಮಾನ ಮಾಡಿದ್ರು ಜನ ನಾವು ಯಾವತ್ತು ಕಣ್ಣಲ್ಲಿ ನೀರು ಹಾಕ್ಲಿಲ್ಲ ಎಲ್ಲೋ ಹೋಗೋದು ದಿನಕ್ಕೂ ಒಂದೊಂದ್ ಊರ್ಗ್ ಹೋಗಿ ಎಲೆಕ್ಷನ್ ನಿಂತ್ರೆ ಜನ ಒಪ್ಕೋಬೇಕಾಯ್ತು ಜನ ತೀರ್ಮಾನ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಜನ ತೀರ್ಮಾನ ಮಾಡೋದು ಕೆಲ್ಸ ಮಾಡ್ಬೇಕಲ್ಲ ಇವತ್ ನಾವ್ ನೋಡಿ ನನಗೆ ಎಷ್ಟು ಎಷ್ಟ್ ಕಷ್ಟ ಆಗ್ತಿದೆ ಇವತ್ ಮಂತ್ರಿಯಾಗಿ ಆದ್ರೂ ಎರಡ್ ದಿಸ ಬರ್ಬೇಕು ಮಾಡ್ಬೇಕು ಎಲ್ರೂ ಮಾತಾಡ್ಬೇಕು ನನಗೆ ಅಲ್ಲೊಂದ್ ಕಡೆ ಬೇಜಾರು ಏನಪ್ಪ ಜನರು ನಮ್ ಮೊದ್ಲು ನಾಲ್ಕು ದಿವಸ ಎಲ್ರ ಜೊತೆ ಇರ್ತಾ ಇದ್ವಲ್ಲ ಬೆರೀತಾ ಇದ್ವಿ ಎಲ್ಲ ಮಾಡಕ್ ಆಗ್ತಾ ಇಲ್ವಲ್ಲ ಅಂತ ನನ್ಗೆ ಬೇಜಾರು ಅವ್ರ ಅದು ಹೋಗ್ತಾನೆ ಇರ್ಲಿಲ್ಲ ನನ್ ಹೇಳಿದ್ರು ಸ್ವಾತಂತ್ರ್ಯ ದಿನಾಚರಣೆಗೆ ಫ್ಲಾಗ್ ಅಷ್ಟ್ ಮಾಡಕ್ಕೂ ಹೋಗಿಲ್ಲ ಕನ್ನಡ ರಾಜ್ಯೋತ್ಸವಕ್ಕೂ ಹೋಗಿಲ್ಲ ಏನಕ್ಕೂ ಹೋಗಿಲ್ಲ ಮತ್ತೆ ಬಂದ್ಬಿಟ್ಟು ಕಣ್ಣಲ್ಲಿ ಅಪ್ಪ ಏನೋ ಅಪ್ಪ ಮಗ ಮೊಮ್ಮಗ ಎಲ್ಲರೂ ಅದೇನೋ ಸ್ಟೇಜ್ ಮೇಲೆ ಸಾಸ್ಟ್ರಾಂಗ್ ನಮಸ್ಕಾರ ಹಾಕೋದು ಇದೆಲ್ಲ ನೋಡಿ ನಾಟಕ ಮಾಡಿದ್ರು ಓಟ್ ಹಾಕ್ತಾರೆ ಅಂತ ಅವ್ರ ತಲೆಯಲ್ಲಿ ಇನ್ನೂ ಕೂತಿದೆ ಏನ್ವಾ ಮಹೇಶ ಅಲ್ಲ ನಾನು ಹೇಳೋಕ ನಾನು ಹೇಳೋ ತೋಬೇಡಿ ಅಂದ್ರೆ ನಾವು ಜನರ ಇಷ್ಟೆಲ್ಲ ಸಮಸ್ಯೆಗಳನ್ನ ಆಲಿಸಿ ಮಾಡಿ ಮನೆ ಹೇಳ್ತಾ ಇದ್ರು ಐದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಡಿಗ್ರಿ ಕಾಲೇಜ್ ಒಬ್ಬ ಮುಖ್ಯಮಂತ್ರಿ ಆದಂತವ್ರು ಆ ಕ್ಷೇತ್ರದಲ್ಲಿ ಐದು ಕೋಟಿ ರೂಪಾಯಿ ಡಿಗ್ರಿ ಕಾಲೇಜು ಇನ್ನೊಂದು ಐದು ಕೋಟಿ ಇನ್ನೊಂದೆಲ್ಲ ಒಂಬತ್ತು ಕೋಟಿ ರೋಡ್ ಅಂತ ಅವತ್ತು ಲಾಸ್ಟ್ ಡೇ ಭಾಷಣದಲ್ಲಿ ಹೇಳಿದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಇವತ್ತು ನಮ್ಮ ಡಿಗ್ರಿ ಕಾಲೇಜ್ಗೆ ಇವತ್ತು ಈ ಈಗ ಒಂದು ವರ್ಷ ಆರು ತಿಂಗಳಲ್ಲಿ ಬಾಯ್ಸ್ ಕಾಲೇಜ್ಗೆ ಇವತ್ತು ಸುಮಾರು ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಆಯ್ತಾ ವುಮೆನ್ಸ್ ಕಾಲೇಜ್ಗೆ ಇಪ್ಪತ್ತು ಕೋಟಿ ಕೊಟ್ಟಿದ್ದೀನಿ ಪಾಲಿಟೆಕ್ನಿಕ್ ಗೆ ಇಪ್ಪತ್ತಾರು ಕೋಟಿ ಕೊಟ್ಟಿದ್ದೀನಿ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡಿದ್ದೀವಿ ಬಾಯ್ಸ್ ಕಾಲೇಜ್ಗೆ ಆ ಜಮೀನಿಗೆ ಐದು ಕೋಟಿ ಚಿಲ್ಲರೆ ಪರಿಹಾರ ಕೊಟ್ಟಿದ್ದೀನಿ ಜಮೀನು ಹದಿನಾಲ್ಕು ಕುಂಟೆ ತಗೋಳಕ್ಕೆ ವುಮೆನ್ಸ್ ಕಾಲೇಜ್ಗೆ ಇವತ್ತು ಒಂದು ಒಂದು ಕೋಟಿ ಮೂವತ್ತು ಲಕ್ಷ ಕೊಟ್ಟು ಮೂವತ್ತೇಳು ಕುಂಟೆ ಜಮೀನು ನೀವು ನೋಡಿರ್ತೀರ ರೂರಲ್ ಆಫೀಸು ಕೈ ಬಿ ರೂರಲ್ ಆಫೀಸು ಪಾಲಿಟೆಕ್ನಿಕ್ ಪಕ್ಕದಲ್ಲಿ ಇದೆಯಲ್ಲ ಅದ್ರಲ್ಲಿ ಮೂವತ್ತೇಳು ಕುಂಟೆ ಅಲ್ಲಿ ಇವತ್ತು ಎಷ್ಟು ಭೂಮಿ ಬೆಳೆ ಬಾಳತ್ತ ನಲವತ್ತು ಕೋಟಿ ಮೇಲೆ ಬೆಳೆ ಬಾಳತ್ತೆ ಅದನ್ನ ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಕರೆಂಟ್ ಡಿಪಾರ್ಟ್ಮೆಂಟ್ ಇಂದ ತಗೊಂಡು ಕಾಲೇಜು ಹೆಣ್ಮಕ್ಳಿಗೆ ಇವತ್ತು ಎರಡ್ ಸಾವಿರ ಹೆಣ್ಮಕ್ಳು ಇದ್ದಾರೆ ಯಾರಿಗೋಸ್ ಇವತ್ತು ನಾನು ಒಬ್ಬ ಸಾಮಾನ್ಯ ಒಬ್ಬ ಉನ್ನತ ಶಿಕ್ಷಣ ಸಚಿವ ನಾನು ಅವರು ಮುಖ್ಯಮಂತ್ರಿ ರಾಜ್ಯಕ್ಕೆ ಆ ಜನ ಗೆಲ್ಸಿ ಕಟ್ಟಿದರೆ ಅವ್ರಿಗೆ ಅವ್ರ ಮನ್ಸು ಮಾಡಿದ್ರೆ ಇವತ್ತು ಸಾವಿರಾರು ಕೋಟಿ ಇವತ್ತು ಅಲ್ಲಿ ಕೆಲಸ ಮಾಡ್ಬೋದು ಏನು ಮಾಡ್ಲಿಲ್ಲ ಕುಮಾರಸ್ವಾಮಿ ಅವರು ಅದಕ್ಕೆ ಅಲ್ಲಿ ಯೋಗೇಶ್ವರ್ ಅವ್ರ ಹಿಂದೆ ಕೆರೆಗಳಿಗೆ ನೀರು ತುಂಬಿಸಿದ್ರು ಅಂತ ಒಂದು ಕಾರಣಕ್ಕೆ ಬಾಡ ಅಲ್ಲಿರ್ತಕ್ಕಂಥ ಊರಲ್ಲಿ ಇರ್ತಕ್ಕಂಥ ರೈತರು ಇಲ್ಲ ನಮ್ಗೆ ಅಣ್ಣ ಕೊಟ್ಟಿದ್ದಾರೆ ಮುಂಚೆ ಇದೆಲ್ಲ ಬಯಲೀಮೆ ಆಗಿತ್ತು ಇವತ್ತು ನಮ್ಗೆಲ್ಲ